ಕಾಂಗ್ರೆಸ್ ಸರ್ಕಾರ ಸರಿಸುಮಾರು ಎರಡು ವರ್ಷ ಮುಗಿದು ಮುಗಿತಾ ಬರ್ತಾ ಇದೆ ಆಡಳಿತ. ಈ ಸಂದರ್ಭದಲ್ಲಿ ಅವರ ಒಂದು ಆಡಳಿತ ಚುಕ್ಕಾಣಿ ಹಿಡಿಬೇಕನ್ನೋ ಒಂದು ರಭಸದಲ್ಲಿ ಕೊಟ್ಟಂಥ ಭರವಸೆಗಳು ಜೊತೆಗೆ ಆ ಭಾಗ್ಯಗಳ ಒಂದು ಮೂಲಕ ಅಧಿಕಾರ ಹಿಡಿದಂಥ ಸಂದರ್ಭದಲ್ಲಿ ಹೇಳಿದಂಥ, ಕೊಟ್ಟಂಥ, ನೀಡಿದಂಥ ಒಂದು ಆಶೋತ್ತರಗಳಿಗೆ ಸ್ಪಂದನೆ ಆಗದಂಥ ರೀತಿಯಲ್ಲಿ ಎರಡು ವರ್ಷದಿಂದ ನಿರಂತರವಾಗಿ ಇಡೀ ಅಖಂಡ ಕರ್ನಾಟಕದ ಜನತೆಯ ಮೇಲೆ ಒಂದು ಸಾಲದ ಹೊರೆ, ಭ್ರಷ್ಟಾಚಾರದ ಹೊರೆ, ಹಾಗೆ ಅಧಿಕಾರಿಗಳ ಮೇಲೆ ಹಿಡಿತಾ ಇದ್ದಂಥ ಸಂದರ್ಭದಲ್ಲಿ ಇಡೀ ಆಡಳಿತ ವೈಫಲ್ಯ ಜೊತೆಗೆ ಯಾವುದೇ ಅಭಿವೃದ್ಧಿ ಆಗದೆ, ಆ ಬಾಕಿಗಳನ್ನು ಪೂರೈಸೋಕ್ಕಾಗದೆ ಇವತ್ತು ದಿವಸ ಪ್ರಜಾಪ್ರಭುತ್ವದ ಅಡಿಪಾಯ ಅಂತ ಕರೀತಕ್ಕಂಥ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅನುದಾನಗಳನ್ನು ನೀಡಲಾರದಂಥ ಸಂದರ್ಭದಲ್ಲಿ ಠಾಣೆ, ಉದಯಗಿರಿ ಪೊಲೀಸ್ ಠಾಣೆ ಮೈಸೂರಲ್ಲಿ ಪೊಲೀಸ್ ಠಾಣೆಗೆ ಮುಕ್ತಿ ಮುತ್ತಿಗೆ ಹಾಕಿ ಕಲ್ಲು ತೂರಾಟ ಮಾಡಿ ಅದರ ಮೇಲೆ ಪೊಲೀಸರ ಮೇಲೆ ದೌರ್ಜನ್ಯ ಮಾಡ್ತಾರಂದ್ರೆ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ತನಕ ಹೋಗಿದೆ? ಜನಸಾಮಾನ್ಯರು, ಬಡವರು, ಕಡುಬಡವರು ಬದುಕೋದು ಹೇಗೆ, ಅವ್ರ ರಕ್ಷಣೆ ನೀಡೋದು ಹೇಗೆ ಅನ್ನೋದು ದೊಡ್ಡ ಮಟ್ಟದ ಪ್ರಶ್ನೆ ಆಗ್ತಾ ಇದೆ. ಈ ನಿಟ್ಟಲ್ಲಿ ನಮ್ಮ ಒಂದು ಜನತೆ ದೊಡ್ಡ ಮಟ್ಟದ ಹೋರಾಟದ ರೀತಿಯಲ್ಲಿ ಒಂದು ದಿವಸ ಅದು ವಿರೋಧನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯ ಒಂದು ಏನು ಸಂಘಟಿತರಾಗಿ ಮುಂದೆ ಬರ್ತಕ್ಕಂಥ ಈ ಒಂದು ವಿರೋಧಿ ನೀತಿಗಳನ್ನು ಹೋರಾಟ ಮಟ್ಟದಲ್ಲಿ ವಿರೋಧ ಮಾಡ್ತಾ.